ಮೈಸೂರು ಜಿಲ್ಲೆಯಲ್ಲಿ ಸರ್ಕಾರಿ ಭೂಮಿ ಒತ್ತೆಯಿಟ್ಟು ನೂರಾರು ಕೋಟಿ ಸಾಲ ಪಡೆದ ಖಾಸಗಿ ಕಂಪನಿ. ಖಾಸಗಿ ಕಂಪನಿಯಿಂದ ಭೂಮಿಯನ್ನು ಲಪಟಾಯಿಸುವ ಹುನ್ನಾರ, ಸದ್ದಿಲ್ಲದೆ ಸೇಲ್ ಆಯ್ತಾ ಸರ್ಕಾರಿ ಭೂಮಿ. ಗುತ್ತಿಗೆ ಪಡೆದ ಹದಿಮೂರು ಎಕರೆ ಭೂಮಿ ಒತ್ತೆಯಿಟ್ಟು ನೂರಾರು ಕೋಟಿ ಸಾಲ ಪಡೆದ ಸುಭಾಷ್ ಪವರ್ ಕಾರ್ಪೊರೇಷನ್ ಲಿಮಿಟೆಡ್. HDಕೋಟೆಯ ಬೀಚನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತು, ನೂರ ಅರವತ್ತೆರಡರ ಹದಿಮೂರು ಎಕರೆಯನ್ನು ಪರಭಾರೆ ಮಾಡಿಕೊಟ್ಟ ಅಧಿಕಾರಿಗಳು. ರೈತರಿಂದ ಮುಳುಗಡೆ ಭೂಮಿ ಎಂದು ವಶಕ್ಕೆ ಪಡೆದು ಖಾಸಗಿಯವರಿಗೆ ಆರ್ಟಿಸಿ ಬದಲಾಯಿಸಿದ ಭ್ರಷ್ಟ ಅಧಿಕಾರಿಗಳು. ಅನ್ನದಾತರ ಭೂಮಿ ದೋಚಿ ಖಾಸಗಿ ಕಂಪನಿಗೆ ವರ್ಗಾವಣೆ, ಸರ್ಕಾರಿ ಅಧಿಕಾರಿಗಳ ವಿರುದ್ಧ ರೈತ ಮುಖಂಡರ ಆಕ್ರೋಶ. ವಿದ್ಯುತ್ ಉತ್ಪಾದಿಸಲು ಮೂವತ್ತು ವರ್ಷಕ್ಕೆ ಗುತ್ತಿಗೆ ಪಡೆದು ಗುತ್ತಿಗೆ ಅಂತ್ಯದ ವೇಳೆ ತೊಂಬತ್ತೈದು ಕೋಟಿ ಸಾಲ ಮಾಡಿದ ಖಾಸಗಿ ಕಂಪನಿ. ಸುಭಾಷ್ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ಗೆ ಲಾಭ ಮಾಡಿಕೊಡಲು ಟೊಂಕ ಕಟ್ಟಿ ನಿಂತ ಅನಾಲಾಯಕ್ ಅಧಿಕಾರಿಗಳು. ಸರ್ಕಾರಿ ಅಧಿಕಾರಿಗಳ ಕಣ್ತಪ್ಪಿನಿಂದಾದ ಘಟನೆ ಎಂದ ಕಬಿನಿ ಇಂಜಿನಿಯರ್, ಅನ್ನ ಬಿಟ್ಟು ಬೇರೆ ತಿನ್ನಿ ಎಂದ ರೈತ ನಾಯಕ.
ಹ್ಮ್.
ಅದು ಒಟ್ಟು ನೀರಿಂದ ಆ ಥರ ಇದೆ.
ಹ್ಮ್.
ಅವ್ರದ್ದು ಅವರು ತಪ್ಪು ಒಪ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿಲ್ಲದೇ ಆಗಿರೋದು. ಅವರೇ ರಿಕ್ವೆಷನ್ ಕೊಟ್ಟಿದ್ದಾರೆ.
ಓಕೆ.
ಯಾರಿಗೆ? ತಹಸೀಲ್ದಾರ್ಗೆ.
ಹ್ಮ್.
ಗೊತ್ತಾಯ್ತಲ್ಲ. ಇನ್ನೊಂದು ಅವರೇ ರಿಕ್ವೆಸ್ಟ್ ಕೊಟ್ಟು ಈ ನಮ್ಮ ಎ ಡಬ್ಲ್ಯೂನ ಹೋಗಿ ಅವರು ಇದು ಮಾಡಿದ್ದಾರೆ. ಯಾರು?
ಓಕೆ.
ನಮ್ಮ ಎ ಡಬ್ಲ್ಯೂ ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಮಾಡಿದ್ದು ಕೇಳಿದ್ದಾರೆ ಇವರು.
ಓ, ಓಕೆ.
ಹ್ಞೂ, ಎಲ್ಲ ಆಗ ಅವ್ರು ಏನೋ ಬೈ ಮಿಸ್ಟೇಕ್ ಆಗಿದೆ, ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಯಾರೋ.
ಹಾಂ.
ಈ ಜಲಾಶಯದ ಸುತ್ತಮುತ್ತ ಸುಭಾಷ್ ಪವರ್ ಕಾರ್ಪೊರೇಷನ್ ಏನಿದ್ದಾರೆ, ಅವ್ರಿಗೆ ರೈತರ ವಿರೋಧದ ನಡುವೆಯೂ ಅವ್ರಿಗೆ ಇಪ್ಪತ್ತೆಂಟರಿಂದ ಮೂವತ್ತು ವರ್ಷ ಲೀಸ್ ಕೊಟ್ಟಿರ್ತಾರೆ.
ಖಾಸಗಿ ಕಂಪನಿಯವರ ಕಾಸಿಗಾಗಿ ಸರ್ಕಾರಿ ಭೂಮಿಯನ್ನೇ ಮಾರಿಕೊಂಡ ಭ್ರಷ್ಟ ಅಧಿಕಾರಿಗಳ ಅಸಲಿ ಕತೆ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ ಶ್ರೀ ವಿಜಯ ಟಿವಿಯಲ್ಲಿ ಮಾತ್ರ.